ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ನಾನು ಟ್ರಾವೆಲಿಂಗಲ್ಲಿ ಇದ್ದೀನಿ. ಈ ಒಂದು ಟ್ರಾವೆಲಿಂಗ್ ನಮ್ಮ ಏರಿಯಾ ನೋಡಿ, ನಾ ಇರುವಂಥ ಏರಿಯಾ ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿರುತ್ತೆ ಈ ವಾತಾವರಣ. ಬಸ್ಸಲ್ಲಿ ಹೋಗಬೇಕಾದ್ರೆ ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಮರಗಳಿಂದ ತುಂಬಿರೋಂಥ ರೋಡ್ಗಳು, ತುಂಬ ಗಲಾಟೆ ಇಲ್ಲ, ತುಂಬ ನಿಶಬ್ದವಾಗಿ ಬಸ್ಗಳು ಹೋಗ್ತವೆ ಬರ್ತವೆ. ಹಾಗೆ ನಾನು ಮೆಜೆಸ್ಟಿಕ್ ಕಡೆ ಬಂದೆ, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು. ಹಾಗೆ ಇಲ್ಲಿಂದ ನಾನು ಸ್ಯಾಟಲೈಟ್ ಕಡೆ ಹೋಗ್ತಾ ಇದ್ದೀನಿ. ಇದು ಫಸ್ಟ್ ಟೈಮು ಸ್ಯಾಟಲೈಟ್ ಕಡೆ ಹೋಗಿರಲಿಲ್ಲ. ಅಲ್ಲಿ ಕೇಳಿಕೊಂಡು ಅಲ್ಲಿ ಆಟೋದವರು ಹೇಳಿದ್ರು ಈ ಬಸ್ಸಿಗೆ ಹೋಗು ಅಂತ ಹೇಳಿ. ಹೀಗೆ ಹೋಗ್ತಾ ಇರಬೇಕು. ಹಾಗೆ ನಾನು ಇವಾಗ ಸ್ಯಾಟಲೈಟ್ ಕಡೆ ಬಂದೆ. ಇದೇ ಫಸ್ಟ್ ಟೈಮು. ಭಯ ಆಗಿತ್ತು ನಾನು ಎಲ್ಲಾದರೂ ಇಳಿದು ಹೋದರೆ ಹೇಗೆ ಅಂತ. ನನ್ನ ಕಣ್ಣಿಗೆ ಅಲ್ಲಿ ಫಸ್ಟ್ ಬಿದ್ದಿದ್ದೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಬೆಂಗಳೂರು ಪ್ರಾದೇಶಿಕ ಕೇಂದ್ರ ಅಂತ ಹೇಳಿ. ಯಾರಾದರೂ ಓಪನ್ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಆಗಬೇಕು ಅಂದರೆ ಇಲ್ಲಿ ಸ್ಯಾಟಲೈಟಲ್ಲಿದೆ, ಮಾಡಿಸ್ಬೋದು. ನನಗೂ ಗೊತ್ತಿರಲಿಲ್ಲ. ನೆಕ್ಸ್ಟ್ ಟ್ರೈ ಮಾಡುವ ಏನಾದರೂ ಕಲಿಯೋದಾದರೆ. ಕಲಿಕೆಗೆ ವಯಸ್ಸಿಲ್ಲ, ಯಾವಾಗಲಾದರೂ ಕಲಿಬೋದು. ಕಲಿಯೋಂಥವ್ರು ಇಲ್ಲಿ ಓಪನ್ ಇರ್ ಯೂನಿವರ್ಸಿಟಿ ಇದ್ರ ಹತ್ರ ಇದೆ, ಸ್ಯಾಟಲೈಟಲ್ಲಿದೆ. ಹಾಗೆ ಕೂಡ ನಾನು ಬಂದಿದ್ದು ಚನ್ನಪಟ್ಟಣ. ಫಸ್ಟ್ ಟೈಮು ನಾನು ಈ ಥರ ಚನ್ನಪಟ್ಟಣ ಇಲ್ಲಿ ಬಂದಿರೋದು. ನೋಡಿ, ಕೇಳಿಕೊಂಡು ಬಾಯಿದ್ರೆ ಬದುಕ್ಬೋದು ಅಂತ ಹೇಳೋದಕ್ಕೆ ಇದೇ ಒಂದು ನಿದರ್ಶನ. ಇಲ್ಲಿ ಕೂಡ ನಾನು ಕೇಳ್ಕೊಂಡು ಬಂದೆ. ಏನೋ ಬಸ್ಸಲ್ಲಿ ಕುತ್ಕೊಂಡಾಗ ಅವ್ರಿವ್ರು ಕೇಳೋದು ಎಲ್ಲಿ ಇಳಿಯೋದು ಅಂತ, ಅವರೇ ಹೇಳ್ತಾರೆ. ಹಾಗೆ ಕೂಡ ನಾನು ಕೂಡ ಬಂದೆ. ಇದು ಚನ್ನಪಟ್ಟಣ, ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಬಂದೆ. ತುಂಬ ಏನು ಬಸ್ ಫ್ರೀ ಅಲ್ವಾ, ಆರಾಮಾಗಿ ಬಂದೆ. ಇಲ್ಲಿಂದ ನಾನು ಗೌಡಗೆರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅಲ್ಲೇ ಆಟೋದವರೇ ಕರಿತಾಯಿದ್ರು. ದೇವಸ್ಥಾನಕ್ಕೆ ಹೋಗೋರಿಗೆ ಗೌಡಗೆರೆಗೆ ಕರ್ಕೊಂಡು ಹೋಗ್ತಾರೆ. ಆಟೋದಲ್ಲಿ ನಲ್ವತ್ತು ರೂಪಾಯಿ ಕೊಟ್ಟರೆ ಗೌಡಗೆರೆ ಹೋಗ್ಬೋದು. ಆಟೋದಲ್ಲಿ ತುಂಬ ಜನ ಹೆಣ್ಮಕ್ಳಿದ್ರು. ಅವ್ರ ಜೊತೆ ನಾನು ಕೂಡ ಒಬ್ಬಳು ಸೇರಿಕೊಂಡೆ. ಚನ್ನಪಟ್ಟಣಕ್ಕೆ ಹೋಗಿ ಇಳಿದ್ರೆ ಗೌಡಗೆರೆಗೆ ಆಟೋಗಳೇ ಸಿಗುತ್ತೆ. ಅವರೇ ಕೂಗ್ತಾ ಇರ್ತಾರೆ, ನಾವು ಹೋಗಿ ಹತ್ಕೊಂಡ್ರೆ ಆಯಿತು. ತುಂಬ ಜನ ಲೇಡೀಸ್ ಹೋಗ್ತಾಯಿದ್ರು. ಅವ್ರ ಜೊತೆ ನಾನು ಕೂಡ ಹೊರಟೆ. ನಾನು ಹೋಗ್ತಾ ಇರೋದು ಇವತ್ತು ಶ್ರೀ ಚಾಮುಂಡೇಶ್ವರಿ ಗೌಡಗೆರೆ. ತುಂಬ ಕೇಳ್ಪಟ್ಟಿದ್ದೆ, ನೋಡ್ಪಟ್ಟಿದ್ದೆ. ಹಾಗಾಗಿ ನಾನು ಕೂಡ ಹೋಗೋಣ ಅಂತ ಹೇಳಿ ಹೊರಟೆ. ತುಂಬ ದೂರ ತುಂಬ ದೂರ ಬಂದಾಯಿತು ದೇವಸ್ಥಾನಕ್ಕೆ. ಬಂದ ತಕ್ಷಣವೇ ನೋಡಿ ಆಟೋ ಮಾಡಿಸ್ಕೊಂಡು ಬಂದಿರೋರಿದ್ದಾರೆ, ಆಟೋಗಳಿದೆ, ಅಲ್ಲಿ ಏನು ವೆಹಿಕಲ್ಸ್ ನಿಲ್ಲಿಸೋದಕ್ಕೆ ಜಾಗ ಕೂಡ ಇದೆ. ನಾವು ಬಂದಿರತಕ್ಕಂಥ ಆಟೋ ಕೂಡ ಬಂದಾಯಿತು. ಆಟೋಕ್ಕೆ ನಲವತ್ತು ರೂಪಾಯಿ ತಗೊಳ್ತಾರೆ ಚನ್ನಪಟ್ಟಣದಿಂದ ಗೌಡಗೆರೆಗೆ ಬರೋದಕ್ಕೆ. ಚನ್ನಪಟ್ಟಣ ಗೌಡಗೆರೆ ರಾಮನಗರ ಜಿಲ್ಲೆಯಲ್ಲಿರೋದು. ಇದು ಫಸ್ಟ್ ಟೈಮ್ ನಾನು ಬಂದಿರೋದು ದೇವಸ್ಥಾನಕ್ಕೆ. ಎಲ್ಲರೂ ಚಪ್ಪಲಿಗಳನ್ನು ಈ ರೀತಿ ಬಿಡಬೇಕು, ಆದರೆ ಶಿಸ್ತಾಗಿ ಇಟ್ಟಿಲ್ಲ.
ನಾನು ಕೂಡ ಅಲ್ಲಿ ಬಂದ ಮೇಲೆ ಈ ಕಾಲು ತೊಳ್ಕೊಳ್ಬೇಕು. ಎಲ್ಲೇ ಹೋಗಿದ್ರು ಕೂಡ ಶುದ್ಧವಾಗಿ ಹೋಗಬೇಕು. ಎಂಟ್ರೆನ್ಸ್ ಈ ರೀತಿ ಇದೆ ನೋಡಿ. ಇದೇ ಗೌಡಗೆರೆ ದೇವಸ್ಥಾನ. ತುಂಬ ಈ ದೇವಸ್ಥಾನದ ಮಹಿಮೆ ಬಗ್ಗೆ ಕೇಳ್ಪಟ್ಟಿದ್ದೆ ನಾನು ಕೂಡ. ಯಾಕೆ ಹೋಗಬಾರ್ದು ಹೋಗಬಾರ್ದು, ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ರು, ಏನೇ ತಿನ್ನಬೇಕು ಅಂದ್ಕೊಂಡಿದ್ರೆ ಅಲ್ಲಿ ಹೋಗಿಬಿಡಬೇಕು, ತಿಂದ್ಬಿಡಬೇಕು, ಅದು ನನ್ನ ರೂಲ್ಸು. ಹಾಗಾಗಿ ಈ ದೇವಸ್ಥಾನ ಬಗ್ಗೆ ತುಂಬ ಕೇಳ್ಪಟ್ಟಿದ್ದಕ್ಕೆ ಮನಸ್ಸಿಗೆ ನೆಮ್ಮದಿ ಸಿಗಲಿ ಅಂತ ಹೇಳಿ ಇಲ್ಲಿ ಬಂದೆ. ಶ್ರೀ ಚೌಡೇ chamundeshwari ಅಮ್ಮನವರ ಸನ್ನಿಧಿ. ಫಸ್ಟು ಈ ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ತಗೊಂಡು ಬರಬೇಕು. ತುಂಬ ಹೊತ್ತು ಬಿಡಲ್ಲ, ಕ್ಯೂವಲ್ಲಿ ಹೋಗಿ ತುಂಬ ಲೈನಾಗಿ ಹೋಗಿ ಬರಬೇಕು. ಹಾಗೆ ಹೊರಗಡೆ ಬಂದಮೇಲೆ ನೋಡಿ, ರಾಮನ ಸೇತುವೆ ಕಟ್ಟೋದಿಕ್ಕೆ ಬಳಸಿದಂಥ ಕಲ್ಲು. ಆ ಕಲ್ಲನ್ನು ಎತ್ತಿ ತಮ್ಮ ತಲೆಗೆ ತಲೆ ಮೇಲೆ ಇಟ್ಕೊಂಡು ಆಶೀರ್ವಾದ ತಗೊಳ್ಳೋದ್ರಿಂದ ನಾವು ಮಾಡುವಂಥ ಪಾಪಕರ್ಮಗಳು ವಿಮೋಚನೆ ಆಗುತ್ತೆ ಅಂತ ಹೇಳಿ ಎಲ್ಲರೂ ಇಟ್ಕೊಳ್ತಾರೆ ಅಲ್ಲಿ ಹೋದಂಥ ಭಕ್ತಾದಿಗಳೆಲ್ಲ. ನಾನು ಕೂಡ ಕ್ಯೂವಲ್ಲಿ ನಿಂತ್ಕೊಂಡೆ. ಬಟ್ ನಾನು ಅದನ್ನು ಇಟ್ಕೊಳ್ಳೋಕ್ಕಾಗಲಿಲ್ಲ, ನಾನು ತುಂಬ ಹೈಟ್ ಕಡಿಮೆ ಇರೋದ್ರಿಂದ. ಹಾಗೆ ಅದು ಮುಂದೆ ಬಂದರೆ ಆಂಜನೇಯ ಇದೆ ನೋಡಿ, ಅದ್ರ ಮೇಲೆ ಕಾಯಿನ್ ಯಾಕೆ ಇಡ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ, ನಾವೇನು ಅಂದ್ಕೊಂಡಿದ್ದೀವೋ ನೆಕ್ಸ್ಟು ನಮಗೇನು ಆಗಬೇಕು ಅಂತ ಇದೆಯೋ, ನಮಗೆ ಏನಾಗಬೇಕು ಅಂತ ಆಸೆಗಳಿದೆಯೋ ಆ ಬೇಡಿಕೆನ ಕೇಳಿಕೊಂಡು ಆ ಒಂದು ಕಲ್ಲು ಮೇಲೆ ಒಂದು ಕಾಯಿನನ್ನು ಅಂಟಿಸಿದ್ರೆ ಈಡೇರುತ್ತೆ. ಅಂದರೆ ಅದು ಕಾಯಿ ಕಾಯಿನು ಅಲ್ಲೇ ಇರುತ್ತೆ, ಈಡೇರಲ್ಲ ಅಂದರೆ ಕಾಯಿನ್ ಕೆಳಗಡೆ ಬಿದ್ದುಬಿಡುತ್ತೆ. ಆ ರೀತಿ ಮುಗಿಸ್ಕೊಂಡು ನಾನು ಮುಂದೆಗಡೆ ಬಂದರೆ, ಸ್ವಲ್ಪ ಮುಂದೆ ಬಂದರೆ ಈ ಒಂದು ವಿಶ್ವದ ಅತಿ ಎತ್ತರದಲ್ಲಿ ನಿರ್ಮಾಣವಾದಂತಹ ಒಂದು ವಿಗ್ರಹ ಕಾಣುತ್ತೆ. ಇದೇ chamundeshwari ಗೌಡಗೆರೆ ದೇವಾಲಯ. ಈ ಒಂದು ದೇವಸ್ಥಾನದ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೆ, ಇದರ ಒಂದು ಮಹಿಮೆ ಬಗ್ಗೆ. ನೋಡೋಣ, ನನ್ನ ಮನಸ್ಸಿಗೆ ಕೂಡ ನೆಮ್ಮದಿ ಬೇಕಾಗಿತ್ತು, ಹಾಗಾಗಿ ಒಂದು ಪ್ಲೇಸನ್ನು ಆಯ್ಕೆ ಮಾಡಿಕೊಂಡೆ. ಈ ಒಂದು ಸ ಗೌಡಗೆರೆ ದೇವಸ್ಥಾನದ ಚೌ chamundeshwari ವಿಶ್ವದ ಅತಿ ಎತ್ತರದ ವಿಗ್ರಹ ಅಂತ ಹೇಳಿ ಹೆಸರುವಾಸಿಯಾಗಿದೆ. ಹಾಗೆ ಅರವತ್ತಡಿ ಎತ್ತರದಲ್ಲಿ ಪಂಚಲೋಹಗಳಿಂದ ಕೂಡ ನಿರ್ಮಾಣ ಆಗಿದೆ. ಹಾಗೆ ಇಲ್ಲಿ ನೋಡಿ, ಎಲ್ಲ ದೇವಾನ ದೇವತೆಗಳ ಒಂದು ವಿಗ್ರಹ ಕೂಡ ಇದೆ ಬೆಟ್ಟದ ಆಕಾರದಲ್ಲಿ. ತುಂಬ ಚೆನ್ನಾಗಿದೆ ಈ ಒಂದು ವಿಗ್ರಹನ ನಿರ್ಮಾಣವಾಗಿದ್ದು. ಮತ್ತು ಅಲ್ಲಿ ಒಂದು ಬೆಟ್ಟವನ್ನು, ಕೃತಕವಾದ ಬೆಟ್ಟವನ್ನು ನಿರ್ಮಾಣ ಮಾಡಿದ್ದು. ಇದು ಒಂದು ರೀತಿಯಲ್ಲಿ ನಾವು ಟೂರಿಸ್ಟ್ ಪ್ಲೇ ಪ್ಲೇಸ್ ಥರ ಒಂದು ತುಂಬ ಖುಷಿ ಕೊಡುತ್ತೆ. ಅಲ್ಲಿ ಹೋದರೂ ಕೂಡ ನೆಮ್ಮದಿಯಾಗಿ ನೆಮ್ಮದಿ ಅನಿಸುತ್ತೆ ಈ ಒಂದು ದೇವರನ್ನು ನೋಡಿದಾಗ, ಅದರ ಸನ್ನಿಧಿಯಲ್ಲಿ ಕೂತ್ಕೊಂಡಾಗ ತುಂಬ ಖುಷಿ ಕೊಡೋಂತಹ ಪ್ಲೇಸ್ ಕೂಡ ಆಗಿತ್ತು. ಇದ್ರ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೆ, ಹಾಗೆ ನಾನು ಕೂಡ ಬಂದೆ. ಈ ದೇವಸ್ಥಾನದ ಎದುರುಗಡೆ ಉಪ್ಪಿನ ರಾಶಿ ಕೂಡ ಇದೆ. ಉಪ್ಪಿನ ನಾವು ಉಪ್ಪನ್ನು ಹಾಕೋದ್ರಿಂದ ನಮ್ಮ ಕಷ್ಟಗಳು ಉಪ್ಪಿನ ಥರನೇ ಕರಗುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಇಲ್ಲಿ ಇದು ನೋಡಿ ಜನ ತುಂಬ ಜನ ಸೇರ್ತಾರೆ, ತುಂಬ ಜನ. ಹಾಗೆ ಒಂದು ದೇವಸ್ಥಾನದ ಈ chamundeshwari ಸನ್ನಿಧಿಯಲ್ಲಿ ನಾವೊಂದು ಕಾಯಿ ತೊಗೊಂಡು ಬಂದು ಪೂಜೆ ಸಲ್ಲಿಸ್ಕೊಂಡು, ಹಾಗೆ ಬಸವನ್ ಬಸಪ್ಪನ ಒಂದು ಇಲ್ಲಿ ಕಾಯಿ ಕೊಡ್ತಾರೆ ನೋಡಿ. ಹಾಗೆ ಬಸಪ್ಪನ ಹತ್ರ ಬಂದು ನಾವು ಒಂದು ರೌಂಡ್ ಏಳು ಸುತ್ತು ಸುತ್ತಿ ಕಾಯಿ ಕಟ್ಟೋದ್ರಿಂದ, ಅಂದರೆ ಮೂರು ವಾರ, ಎರಡು ವಾರ, ಐದು ವಾರ, ಏಳು ವಾರ ಈ ರೀತಿ ಕಾಯಿ ಕಟ್ಟೋದ್ರಿಂದ ಇಲ್ಲೇ ಇಲ್ಲಿ ಪೂಜೆ ಮುಗಿಸ್ಕೊಂಡು ಬರಬೇಕು. ಈ ಒಂದು ಅರವತ್ತಡಿ ಎತ್ತರದ ಪಂಚಲೋಹಗಳಿಂದ ನಿರ್ಮಾಣವಾದಂಥ ದೇವಿಯ ಕೆಳಗಡೆ ಒಂದು ದೇವರು ಇದೆ. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ನಾವು ಅದರ ಆಶೀರ್ವಾದ ತಗೊಂಡು ಕಾಯಿಯನ್ನು ಅದ್ರ ಕ ಅದರ ಹತ್ರ ಪೂಜೆ ಮುಗಿಸ್ಕೊಂಡು ಬಂದು ನಮ್ಮ ಬೇಡಿಕೆ ಏನಿದೆ ಕಾಯಿ ಕಟ್ಟಬೇಕು. ಅದು ಬಸಪ್ಪನ ಹತ್ರ ಹೋಗಿ ಇಲ್ಲಿ ಕಾಯಿ ಪೂಜೆ ಮಾಡಿಕೊಡ್ತಾರೆ. ಇಲ್ಲಿನೇ ಕಾಯಿ ಪೂಜೆ ಮಾಡಿಕೊಟ್ಟ ಮೇಲೆ ನಾವು ಅಂದ್ಕೊಂಡಿರೋಂಥದ್ದು ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಬಸಪ್ಪನ ಹತ್ರ ಹೋಗಿ ಏಳು ಸುತ್ತು ಸುತ್ತಿ ಆಮೇಲೆ ಅಲ್ಲಿ ಕಾಯಿ ಕೊಟ್ಟೋದ್ರಿಂದ ನಮ್ಮ ಬೇಡಿಕೆಗಳು ಅಥವಾ ನಮ್ಮ ಇಷ್ಟಾರ್ಥಗಳು ಫಲಿಸುತ್ತೆ ಅನ್ನೋ ಒಂದು ನಂಬಿಕೆ ತುಂಬ ಜನ. ಈ ಕಾಯಿ ನೋಡಿ, ಈ ಕಾಯಿ ಏಳು ವಾರ ಕಾಯಿ ಕಟ್ಟೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ನೆರವೇರುತ್ತೆ ಅಂತ ಹೇಳಿ ನಂಬಿಕೆ ಇದೆ. ಸಾವಿರಾರು ಭಕ್ತಾದಿಗಳು ಬಂದು ಕಟ್ಟಿದಂಥ ಕಾಯಿ ನೋಡಿ ಇದು. ಏಳು ವಾರ, ಮೂರು ವಾರ, ಐದು ವಾರ ತಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತೇಳಿ ಹೇಳ್ಕೊಂಡು ಕಟ್ಟುವಂಥ ಕಾಯಿ. ನೆಕ್ಸ್ಟ್ ಈ ಒಂದು chamundeshwari ವಿಗ್ರಹದಿಂದ ಕಾಯನ್ನು ತಗೊಂಡು ತಗೊಂಡೋಗಿ ಎಲ್ಲಿ ಕಟ್ಟೋದು ಅನ್ನೋದು ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿಕೊಡ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.